Hi friends, ಇವತ್ತು ನಾವು ಸುವರ್ಣ ಗೆಡ್ಡೆಯಲ್ಲಿ ಈ ಗೊಜ್ಜು ಹೆಂಗೆ ಮಾಡೋದು ಅಂತ ನೋಡೋಣ. ಇದನ್ನು ಚಪಾತಿ, ಅನ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಚೆನ್ನ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸುವರ್ಣ ಗೆಡ್ಡೆನ ದಪ್ಪ ದಪ್ಪದಾಗಿ ಕುಯ್ಕೊಳ್ಬೇಕು. ಅದು ಸಾಂಬಾರು ಗೊಜ್ಜಲ್ಲಿ ಬೇಯ್ತಾ ಬೇಯ್ತಾ ಮಸಾಲೆಯಲ್ಲಿ ಸ ಬೆಂದೋಗತ್ತೆ. ಸೊ ಆದ್ದರಿಂದ ಶ ಸ್ವಲ್ಪ ದಪ್ಪಾಗಿ ಕುಯ್ಕೊಳ್ಬೇಕು, ಅತಿ ದಪ್ಪ ಅಲ್ಲ. ಸ್ವಲ್ಪ ಪಲಾವ್ ಎಲೆ ಇದ್ದರೆ ಹಾಕೊಳ್ಳಿ, ನಾವೇನು ಹಾಕಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಪೀಸ್ ಮಾಡಿಕೊಂಡು ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ ಕುಯ್ಕೊಂಡು ಎರಡು ಈರುಳ್ಳಿ ಮೂರು ಈರುಳ್ಳಿ ಆದರೆ ಸಾಕು. ಎರಡು ಈರುಳ್ಳಿ ತಗೊಳ್ಳಿ. ನಾನು ಡಿ ಡಿಸ್ಕ್ರಿಪ್ಷನ್ನಲ್ಲಿ ಬರ್ದಿರ್ತೀನಿ, ಆದರೆ ಇಲ್ಲಿ ಏನೇನು ಬೇಕು ಅಂತ ಹೇಳ್ತೀನಿ. ಅದಕ್ಕೆ ನಾವು ಹುಣ್ಸಿಟ್ಟಿರುವಂತಹ ಕಾಳುಗಳನ್ನು ಹಾಕ್ಕೊಳ್ತಿದ್ದೀವಿ. ಅವರೆಕಾಳು ಹಸಿದಿತ್ತು ಅಂದರೆ ಹಸಿದು ಹಾಕ್ಕೊಳ್ಳಿ, ಹಸಿದಿಲ್ಲ ಅಂದಾಗ ಒಣಗಿರೋ ಅವರೆಕಾಳನ್ನೇ ಸ್ವಲ್ಪ ನೆನೆಸಿ ಹಾಕ್ಕೊಳ್ಳಿ. ಅವರೆಕಾಳು ಮತ್ತು ಬಟಾಣಿ ಇದನ್ನು ಅರ್ಧ ಅರ್ಧ ಒಂದು ಪಾವಲಿ ಅರ್ಧ ಅರ್ಧ ತಗೊಂಡಿದ್ದೀವಿ. ಯಾಕಂದರೆ ಸುವರ್ಣ ಗೆಡ್ಡೆ ಜಾಸ್ತಿ ಇರೋದ್ರಿಂದ ಅರ್ಧ ಅರ್ಧ ತಗೊಂಡಿದ್ದೀವಿ. ಅದೇ ಉಂತ್ರೆ ತುಂಬಾ ಜಾಸ್ತಿ ಆಗುತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಒಂದು ಪಾವಲಿ ಕಾಲು ಕಾಲು ಭಾಗ ತಗೊಳ್ಳಿ ಸಾಕಾಗತ್ತೆ. ಈ ಥರ ಚೆನ್ನಾಗಿ ಹುರಿಬೇಕು, ಅದ್ರ ಹಸಿ ಸ್ಮೆಲ್ಲೆಲ್ಲ ಬಿಟ್ಟೋಗಬೇಕು. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲಿ. ಹುರಿನ ಇವಾಗ ಸ್ವಲ್ಪನೇ ಕೊಡಿ, ಸುವರ್ಣ ಗೆಡ್ಡೆ ಹಾಕಾದ್ಮೇಲೆ ಜಾಸ್ತಿನೇ ಕೊಡಿ, ಯಾಕಂದರೆ ಅದು ಬೇಯಬೇಕಾಗತ್ತೆ, ಚೆನ್ನಾಗಿ ಬೇಯಬೇಕಾಗತ್ತೆ. ಹಬೆ ಚೆನ್ನಾಗಿರಬೇಕು, ಹಬೆ ಹತ್ರಲ್ಲಿ ಅರ್ಧ ಬೇಯಬೇಕು ಸುವರ್ಣ ಗೆಡ್ಡೆ. ಈಗ ನಾವು ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಎಲ್ಲನ ಆರಿಸ್ಕೊಂಡಿದ್ದೀವಲ್ಲ, ಆ ಮಿಶ್ರಣನ ಹಾಕ್ತಿದ್ದೀವಿ. ಚಕ್ಕೆ, ಲವಂಗ, ಸ್ವಲ್ಪ ಮೆಣಸು, ಎಷ್ಟೆಷ್ಟು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಪುದೀನ ಅದೆಲ್ಲನೂ ಹಾಕಿ ಅದನ್ನು ಎಣ್ಣೆ ಬಿಡುವವರೆಗೂ ಹುರಿತಾ ಇದ್ದೀನಿ. ಇವಾಗಲೂ ಲೋ ಫ್ಲೇಮಲ್ಲೇ ಇರಲಿ ಇರಲಿ ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ಅದು ಕನ್ ಅದು ಹೀರ್ಕೋಬೇಕು, ಕಾಳು ಮತ್ತು ಈರುಳ್ಳಿ ಏನಿದೆ ಅದು ಘಮ ಹೊಡಿಬೇಕು. ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ತಾಯಿರಿ. ತುಂಬ ಚೆನ್ನಾಗಾಗತ್ತೆ ಸುವರ್ಣ ಗೆಡ್ಡೆಲಿ. ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಒಬ್ಬಳೇ ವೀಡಿಯೋ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಹೆಲ್ಪ್ಗೆ ಯಾರನ್ನಾರು ಕರಿಬೇಕು. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದ್ರು ವೀಡಿಯೋದಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅಲ್ಲಿ ತಿಳಿಸ್ಕೊಡ್ತೀನಿ ಏನಾದ್ರು ಮಿಸ್ ಮಾಡಿದರೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇನ್ನೂ ಎಣ್ಣೆ ಬಿಟ್ಟಿದೆ, ಎಣ್ಣೆ ಹೆಂಗೆ ಕುದೀತಾ ಇದೆ ನೋಡಿ. ಈಗ ಸುವರ್ಣ ಗೆಡ್ಡೆನ ನಾವು ತೊಳೆದು ಇಟ್ಕೊಂಡಿದ್ದೀವಿ. ಅದನ್ನ ಕಟ್ ಮಾಡಾದ್ಮೇಲೂ ಒಂದು ಸಲ ತೊಳಿಬೇಕು, ಯಾಕಂದರೆ ತುಂಬ ಗಲೀಜಿರುತ್ತೆ, ಅದು ಎಣ್ಣೆಣ್ಣೆ ಹೆಂಗಿರುತ್ತೆ. ಸೊ ಇದು ಕಟ್ ಮಾಡುವಾಗ ಕೈಯೆಲ್ಲ ಕಡ್ತಾ ಬರುತ್ತೆ. ಸ್ವಲ್ಪ ಎಣ್ಣೆ ತೀಟ್ಕೊಳ್ಳಿ, ಕೈಗೆ ಸ್ವಲ್ಪ ಎಣ್ಣೆ ತೀಟ್ಕೊಂಡು ಕಟ್ ಮಾಡಿ, ನವೆ ಎಲ್ಲ ಬರುತ್ತೆ ನೋಡಿ. ಈ ಥರ ತುಂಬ ಆದರೂ ಗೊಜ್ಜು ಆಮೇಲೆ ಆಮೇಲೆ ಬೇಯ್ತಾ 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 ಕಡಿಮೆ ಆಗುತ್ತೆ. ಇದನ್ನು ನಾವು ಸಂಕ್ರಾಂತಿ ಹಬ್ಬದಲ್ಲೂ ಮಾಡ್ತೀವಿ, ಸಂಕ್ರಾಂತಿ ಹಬ್ಬದಲ್ಲೂ ಮಾಡ್ತೀವಿ, ಮುದ್ದೆ ಗೆಣಸಲ್ಲೇ ಮಾಡ್ತೀವಿ.
ನೋಡಿ, ಈ ರೀತಿ ಆಗತ್ತೆ. ತಪ್ಪಲೆ ತುಂಬಾ ಆಗಿದೆ ಅಂತ ಅನ್ನಿಸ್ತಿದೆ, ಅದು ಬೇಯ್ತಾ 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 ಸ್ವಲ್ಪ ಕಡಿಮೆ ಆಗತ್ತೆ ಅದು ನೋಡ್ಬೋದು. ಈಗ ಈ ಥರ ಕುಲ್ಕಿ ಹರಳೇಲಿ ಒಳ್ಸೋಕೆ ಹೋಗಬೇಡಿ, ಅದು ಸರಿಯಾಗಿ ಮೇ ಬೇಯಲ್ಲ. ಈ ಥರ ಮಾಡೋದ್ರಿಂದ ಅಡಿಲಿ ಏನಿದೆ, ಕೆಳಗಡೆ ಏನಿದೆ, ಕಾಳು ಆಗಿರ್ಬೋದು, ಏನ ಈರುಳ್ಳಿ ಆಗಿರ್ಬೋದು, ಅದು ಮೇಲ್ಗಡೆ ಬಂದಾಗ ಕೆಳಗಡೆಗೆ ಗೆಣಸು ಹೋಗೋದ್ರಿಂದ, ಸುವರ್ಣ ಗೆಡ್ಡೆ ಅದಕ್ಕೆ ಸುವರ್ಣ ಗೆಡ್ಡೆ ಹೋಗೋದ್ರಿಂದ ಅವು ಚೆನ್ನಾಗಿ ಬೇಯುತ್ತೆ. ಆಮೇಲೆ ಎಣ್ಣೆ, ಈರುಳ್ಳಿ, ಮಸಾಲೆ ಹಾಕಿದ್ದೀವಲ್ಲ, ಅದು ಸರಿಯಾಗಿ ಹೀರ್ಕೊಳ್ಳುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುಲ್ಕೊಳ್ಬೇಕಾಗತ್ತೆ. ಆಮೇಲೆ ಹುಡಿ, ಮಟನ್ ಸಾಂಬಾರ್ದು ಪುಡಿ ಅಂತಲೇ ಬರುತ್ತೆ, ಮಟನ್ ಸಾಂಬಾರು ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು, ಕಾಯಿ ಬೇ ಕಾಯಿ ಸ್ವಲ್ಪ ಹಾಕ್ಕೊಂಡು ಆಡಿಸ್ಕೊಳ್ಳಿ. ಕಾಯಿ ಒಂದು ಒಂದು ಕಾಯಿ ಇದ್ದರೆ ಅದರಲ್ಲಿ ಅರ್ಧ ಹೋಳು ಬರುತ್ತಲ್ಲ, ಅದರಲ್ಲಿ ಮುಕ್ಕಾಲು ಭಾಗನ, ಮುಕ್ಕಾಲು ಭಾಗಕ್ಕಿಂತ ಕಡಿಮೆನೇ ತುರ್ಕೊಂಡು ಅದನ್ನು ಹಾಕಿ ಆಡಿಸ್ಕೊಳ್ಳಿ. ಹುಡಿ, ಧನಿಯಾ ಪುಡಿ, ಕಾಯಿ ಮೂರನ್ನು ಆಡಿಸ್ಕೊಂಡು ನುಣ್ಣಗಾಗಬೇಕು, ನುಣ್ಣಗೆ ತರಿ ಇರಬಾರ್ದು, ನುಣ್ಣಗೆ ಆಡಿಸ್ಕೊಂಡು ಹಾಕಿ ಅದೇ ಈ ಮಸಾಲೆಗೆ ಹಾಕಿದ್ದು ಜಾಡಲ್ಲಿ ಏನಿದೆ ಅದೆಲ್ಲ ಅದನ್ನೆಲ್ಲನೂ ತೊಳೆದ್ಬಿಟ್ಟು ಹಾಕಿ ಸ್ವಲ್ಪ ನೀರು ಅದರಲ್ಲಿ ತುಂಬ ಬೇಡ, ಅದರಲ್ಲಿ ಈಗ ಅರ್ಧ ಭಾಗ ಮುಕ್ಕಾಲು ಭಾಗ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇದನ್ನು ಅಳತೆ ಗೊತ್ತಾಗಲಿಲ್ಲ ಅಂದರೆ ಆ ಥರ ಬೇಯಿಸ್ಕೊಳ್ಳಿ, ಯಾಕಂದರೆ ಗೊಜ್ಜು ಗಟ್ಟಿಯಾಗೇ ಇರಬೇಕು, ತಿನ್ನೋಕ್ಕೂ ಸರಿ. ಚಪಾತಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಅನ್ನ ಆಗಿರ್ಬೋದು, ಗೊಜ್ಜು ಕಲಿಸ್ಕೊಂಡು ಊಟ ಮಾಡ್ಬೋದು, ನಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬಳಸಿ. ಈಗ ನೀವು ಪ್ಲೇಟ್ ಮುಚ್ಚಿಬಿಟ್ಟು ಕುಲುಕ್ಬೋದು ಅದನ್ನು. ನೋಡಿ, ಈ ಥರ ಮಾಡಿ ಚೆನ್ನಾಗಿರತ್ತೆ. ಈಗ ಹಾಕಿರೋದ್ರಿಂದ ಇನ್ನೂ ಬೆಂದಿಲ್ಲ, ತುಂಬಾ ಸುಡ್ತಾ ಇದೆ, ಇನ್ನೂ ಬೇಯಬೇಕಿದೆ. ಏನು ಕಾಯಿ ಹುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಆಡಿಸ್ಕೊಂಡಿರ್ತೀವಲ್ಲ, ಅದು ಊದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಕೆಳಗಡೆಯಿಂದ ಮೇಲ್ಗಡೆ ಬರುವಂತೆ ತಿರುಗಿ, ಕಾಳಾಗಿರ್ಬೋದು, ಕೆಳಗಡೆ ಏನು ಬೆಂದಿದೆ, ಸುವರ್ಣ ಗೆಡ್ಡೆ, ಕಾಳು, ಈರುಳ್ಳಿ ಎಲ್ಲ ಏನು ಬೆಂದಿದೆ ಅದೆಲ್ಲ ಮೇಲ್ಗಡೆ ತಿರುಗಿಸಿ ಅಲ್ಲಲ್ಲೇ ಮುಟ್ಟಿ ನೋಡಿ, ಅದು ಗಟ್ಟಿ ಇದ್ದರೆ ಇನ್ನೂ ಬೆಂದಿಲ್ಲ, ಸ್ವಲ್ಪ ಮಿದುವಾದರೆ ಬೆಂದಿದೆ ಅಂತ. ಆವಾಗಲೇ ಲೋ ಫ್ಲೇಮಲ್ಲಿ ಉರಿನ ಕೊಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಉರಿನ ಕೊಟ್ಕೊಂಡು ಕುದಿಸಿ. ಇವಾಗ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬೆಂದಿದೆ. ನೀವು ಮನೇಲಿ ಮಾಡಿ ಸೂಪರಾಗೇ ಬರುತ್ತೆ. ಅಲ್ಲಲ್ಲಿ ಮುಟ್ಟಿ ಮುಟ್ಟಿ ನೋಡ್ಕೊಳ್ಬೋದು, ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಅದು ತುಂಬ ಸುಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ನೋಡಿ, ಆ ಥರ ಗಮನ ಬರ್ತಿರೋದ್ರಿಂದ ಮನೆಯೆಲ್ಲ ಘಮ್ಮನತ್ತೆ. ಸ್ವಲ್ಪ ಗರಂ ಮಸಾಲ ಪುಡಿಗಳನ್ನ ಹಾಕ್ಕೊಳ್ಬೋದು, ಅಚ್ಚ ಖಾರದ ಪುಡಿ ಆಗಲಿ ಅವೇನೂ ಹಾಕೊಳ್ಳೋಕೆ ಹೋಗ್ಬೇಡಿ. ಗೊಜ್ಜಿಗೆ ಏನೂ ಹಾಕಲ್ಲ, ಈ ಥರ ಗೊಜ್ಜು ಮಾಡುವಾಗ ಹಾಕಲ್ಲ. ನಾವು ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಬೇರೆ ಮದುವೆ ಫಂಕ್ಷನಲ್ಲಿ ಇದೇ ಥರನೇ ಮಾಡ್ಕೊಳ್ಳೋದು. ನೋಡಿ, ಈ ಥರ ಇದೆ ನೋಡಿ. ಆಹಾ, ಎಷ್ಟು ಚೆನ್ನಾಗಿದೆ ಅಲ್ವಾ.
ಒಂದೇ ಸಲ ತಿಂದ್ಬಿಡಬೇಕು ಅನ್ನಿಸ್ತಾ ಇದೆ. ನೋಡಿ ನೋಡಿ ಯಾವ ರೀತಿ ಬೆಂದಿದೆ ನೋಡಿ. ಮುರಿದ ತಕ್ಷಣವೇ ಮುರಿದೇ ಹೋಯಿತು. ಆದರೆ ಜಾಸ್ತಿ ಬೇಯೋಕ್ಕೆ ಹೋಗಬೇಡಿ, ಹಬೆ ಇರೋದ್ರಿಂದ ಹಬೆ ಇರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ ಅದು. ಒಳಗಡೆನೆ ಪ್ಲೇಟ್ ಮುಚ್ಚೋದ್ರಿಂದ ಬೇಯ್ಕೊಳ್ಳುತ್ತೆ ಅದು. ಜಾಸ್ತಿ ಬೇಯಿಸೋಕೆ ಹೋಗಬೇಡಿ. ಸ್ವಲ್ಪ ಬೆ ನಾವು ಮಸಾಲೆ ಹಾಕಿದಾಗ ನೋಡ್ಕೋಬೇಕು ಎಷ್ಟು ಬೆಂದಿದೆ ಅಂತ. ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂದಾಗ ಮಸಾಲೆ ಹಾಕಬೇಕು. ಫೋರ್ಟಿ ಪರ್ಸೆಂಟ್ ಆವಾಗಲೇ ಬೆಂದಿರುತ್ತೆ ನೋಡಿ. ಈ ರೀತಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ದೋಸೆ, ಚಪಾತಿ, ಆಹಾ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಫಾಲೋ ಮಾಡಿ ಅಂತ ಹೇಳ್ತಾ, ನಿಮ್ಮ ಮನೇಲಿ ಮಾಡಿದಾಗ ಹೇಗೆ ಬಂದಿದೆ ಅಂತ ತಿಳಿಸಿ. ನಾನು ವೀಡಿಯೋಗಿಂತ ಮುಂಚೆ ಏನೇನು ಮಾಡ್ಕೊಳ್ಬೇಕಂತ ತೋರಿಸ್ಬೇಕಾಯ್ತು, ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ.